ಯಪ್ಪ ದೇವ್ರ ನಮಸ್ಕಾರಪ್ಪ. ಅಂಗಡಿ ಚಲೋ ತಮ್ಗೆ ನಡೀಲಿಪ್ಪ, ಗಿರಾಕಿ ಭಾಳಷ್ಟು ಬರ್ಲಿ. ಆ ನನ್ನ ಅಂಗಡಿಗೆ ನೆದರ್ ಹತ್ತಬಾರ್ದು ಅಂತೇಳಿ ಕಟ್ಟೇನಿ, ಮಂದಿ ಎಲ್ಲ ನೆದರ್ ನನಗ ಬಿಡಾಕತ್ತಾರ. ನನ್ನ ಅಂಗಡಿನ ನಡಿವಲ್ತ ನಾಲ್ಕು ದಿನ ಆತ. ಈ ಚಲೋ ತಮ್ಗೆ ನಡೀಲಿ, ಗಿರಾಕಿ ಭಾಳಷ್ಟು ಬರ್ಲಿ. ದೇವ್ರ ಎಲ್ಲಾರ್ಗೂ ಒಳ್ಳೇದ್ ಮಾಡ, ನನ್ನಿಂದನ ಶುರು ಮಾಡ. ನಮಸ್ಕಾರ ನಮಸ್ಕಾರ. ಕುರ್ಚಿ ಮೇಲೆ ಕುಂತಾರ ಸ್ವಲ್ಪ ತ್ರಾಸ ಆಗ್ಬಾರ್ದ. ಲೈಟ್ ಹತ್ತು ಸಲ ಹೋಗುದು ಬರುದು ಮಾಡಾಕ್ ಹೋಗ್ಬೇಡಪ್ಪ. ಹಾ, ಕರೆಂಟ್ ತಲಿ ತಿನ್ನಾಕ ಹೋಗ್ಬೇಡ್ರಿ. ನಾನು ಮೊದ್ಲ ಹೇಳಾಕತ್ತೀನಿ ಗಿರಾಕಿ ಇಲ್ಲ ಅಂತೇಳಿ. ನನ್ನ ತಲಿ ಹಾಪಾಗೈತಿಲ್ಲ ಮೊದ್ಲ.
ಬರಾತನ್ ತಡಿಪ, ಎದಕ್ಕೆ ಅವಸರ ಮಾಡಾತಿ? ಜಳಕ ಮಾಡಿ ಅರ್ಬಿ ಹಾಕೊಂಬರ್ಗುಡ್ಲೆ ಲೇಟ್ ಆತಟ್ಟ. ಇಟ ತಡಿ, ಬರ್ತಾನೆ ಒಂದು ಹತ್ತು ನಿಮಿಷ ತಡಿ, ಬಂದ ಬಿಡ್ತಾನೆ ನೋಡಿ ಈಗ. ನೀ ಏನ್ ತಲೆನ ಕೆಡಿಸ್ಕೋಬೇಡಪ್ಪ. ಇದೊಂದು ಕಿಶೆದಾಗ ಇದೊಂದು ಕಿಶೆದಾಗ ಪಾಕೆಟ್ ಇಟ್ಕೊಂಡ ಬರಾತಾನೆ. ಅವ್ರೇನ್ರ ಆ ಕಡೆ ಹೊಳ್ಳಿದ್ರ ಪಾಕೆಟ್ನ್ಯಾಗ ತುಂಬ್ಕೊಂಬಿಡ್ದ. ನೀ ಏನ್ ತಲೆನ ಕೆಡಿಸ್ಕೋಬೇಡ, ಬಂದ್ ತಡಿ, ಇಡ್ಪೋನ್.
ಇಲ್ಲಿ ಯಾರ ಹೊಂಟಾರಲ್ಪ, ಗಿರಾಕಿ ಇಲ್ಲ, ಇವಂಗ ಎಳ್ಕೊಂಡಾರ ಬರುನ. ಅಣ್ಣಾರ ಬರ್ರಿ, ಪಲಾವ್ ತಿಂದ್ ಹೋಗ್ ಬರ್ರಿ, ಬಿಸಿ ಬಿಸಿ ಪಲಾವ್.
ಬಗಲಾಗ ಹತ್ತಿಸ್ಕೊಂಬಿಡಪ್ಪ, ಅಟ್ಯಾಗ ಮೈ ಮೇಲೆ ಬರಾತಿ.
ನೀವ್ಯಾಕೆ ಹತ್ತಾಕತ್ತೀರಿ ಬಗಲಾಗ? ಬರ್ರಿ, ಬಿಸಿ ಬಿಸಿ ಪಲಾವ್, ಬಾರ್ರಿ ಪಲಾವ್ ಐತ್ರಿ ಧಾರವಾಡದಾಗ ಫೇಮಸ್ ಪಲಾವ್. ಬರ್ರಿ ತಿಂದು ಹೋಗ್ ಬರ್ರಿ, ಫೇಮಸ್ ಪಲಾವ್.
ಪಲಾವ್?
ಹ್ಞೂ ಪಲಾವ್ ಮತ್ತ ಚಾ ನೋಡ್ರಿ, ಚಾ ಹಿಂಗಿರ್ತೈತಂದ್ರ ಇಲಾಖೆಯಾಗ ಚಾ ಮಾಡಿದ್ರಿ. ಆ ನನ್ನ ಹೆಂಡತಿ ಕೈ ಹಿಂಗ ಅಳಿಯಾಡ್ಸಿ ಮಾಡಿರ್ತಾವ ನೋಡ್ರಿ ಚಾ. ಬರ್ರಿ ಕುಡಿ ಬರ್ರಿ.
ಎಲ್ಲಿದ ಹಚ್ಚಿಲ್ಲ ಬಾಡ್ಯಾನ ಮಗನ ಪಲಾವ್ ಅಂತ ಪಲಾವ್. ಮದುವೆಗೆ ಹೊಂಟ ನಾನು ಬಿರಿಯಾನಿ ಊಟ ಮಾಡಾಕ ಐದು ನೂರು ರೂಪಾಯಿ ಕೆಲಸ ಸೂಟಿ ಮಾಡಿ ಪಲಾವ್ ಅಂತ. ಹೋಗ್ ನಾ ನೀನು ನಿನ್ನ ಹೆಂಡತಿ ಕೊಡಿ ಚಾ ಪಲಾವ್ ತಿನ್ನೋಗ್ರಿ.
ಬರ್ರಿ ತಿನ್ಬರ್ರಿ, ಮಸ್ತ್ ಐತಿ ಪಲಾವ್, ತಿನ್ಬರ್ರಿ.
ಹೋಗ್ಲಿ.
ಒಂದ್ಸಲ ತಿಂದ್ರೆ ಹತ್ತು ಸಲ ತಿಂತೀರಿ ಅಣ್ಣಾರ, ಬರ್ರಿ. ಹಂಗ್ಯಾಕ್ ಮಾಡತ್ತೀರಿ? ಒಂದ್ಸಲ ಒಂದ್ ಒಂದ್ ತುತ್ತರ ತಿಂದ್ ನೋಡ ಬರ್ರಿ. ಹೋಗ್ಲೇ ಹೋಗೆ, ನಿನ್ನ ಮುಖಕ್ಕೆ ಬಿರಿಯಾನಿನ ತಿನ್ ಹೋಗ್ಲಿ. ಹಾ, ನನ್ನಂತ ಪಲಾವ್ ಯಾರು ಮಾಡುದಿಲ್ಲ ಧಾರವಾಡದಾಗ, ಮುಕಳೆಪ್ಪ ಪಲಾವ್ ಅಂತಾರ ಇದಕ್ಕೆ. ಥೂ, ಏನಪ್ಪ ಇದ, ಗಿರಾಕಿನೂ ಬರಾತಿಲ್ಲ. ಹಾ, ಎತ್ತೋತಾತ ಗಿರಾಕಿ, ಒಂದ್ ಗಿರಾಕಿ ಇಲ್ಲ. ಯಾವಾಗಿಂತ್ರ ಧಾಬಾ ಹಾಕ್ಯಾನ, ಎಲ್ಲಾರು ಅವನ್ ಕಡೆನ ಹುಯ್ ಹುಯ್ ಅನ್ನಾಕತ್ತಾರ. ಎಗರೇಸ್ ತಿನ್ನಾಕ ಅಲ್ಲೇ ಹೋಗತ್ತಾರ, ನನ್ನ ಕಡೆ ಪಲಾವ್ ತಿನ್ನಾಕ ಬರವಲ್ರಿ ಇವ್ರು.
ಅಣ್ಣ, ಓಯ್ ಅಣ್ಣ, ಇಡೀ ಅಣ್ಣಾರೇ, ಅಣ್ಣ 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 ಅಣ್ಣ.
ಏ ಏನು ನಿಮ್ ಮುಂದೆ ಬರಾಕತ್ತೆ ಹಂಗ ಎದುರಿಸ ಬಿಟ್ಟೆ ಅಲ್ಲ? ಏನ
ಅಣ್ಣ ಏನಾರ ಇದ್ರ ಹಾಕಣ, ಎರಡು ದಿನ ಆತು ಊಟ ಮಾಡಿಲ್ಲಣ್ಣ.
ಇಲ್ಲೋಗ್ ಚಿಲ್ಲರ್ ಇಲ್ಲೋಗ್ ಮುಂದೋಗ್.
ಅಣ್ಣ ಒಂದ್ ರೂಪಾಯಿ ಇದ್ರ ಹಾಕಣ.
ಇಲ್ಲೋಗು ಚಿಲ್ಲರ್ ಇಲ್ಲೋಗ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೈ ಬಿಡಾರೆ.
ಅಣ್ಣ ಈ ಕುರ್ಕುರೆ ಕೊಡಣ.
ಇಲ್ಲ ನಾಕದಲ್ಲಿ ಚಿಲ್ಲರ. ಬೆಳಿಗ್ಗೆ ಬೆಳಿಗ್ಗೆ ಗಿರಾಕಿ ಬಂದಿಲ್ಲ, ಹೋಗ.
ಅಣ್ಣ ಏನಾರ ಇದ್ರ ಕೊಡಣ.
ಏನಿಲ್ಲ ಹೋಗಪ್ಪ ಅಂಗಡಿಯಾಗ, ಏನಿಲ್ಲ ಹೋಗ್, ಖಾಲಿ ಐತಿ ಹೋಗ ಅಂಗಡಿ, ಹೋಗ್ ಮುಂದೆ ಹೋಗ.
ಅಣ್ಣ ಹಂಗ ಮಾಡಬಾರ್ದಣ್ಣ, ನಿನಗ್ ದೇವ್ರು ಒಳ್ಳೇದ್ ಮಾಡಂಗಿಲ್ಲ ನೋಡಣ್ಣ.
ಬ್ಯಾಡ ಹೋಗ, ಒಳ್ಳೇದ್ ಮಾಡಾಕತ್ತಿಲ್ಲ ಹೋಗ, ಅವ್ನು ಗಿರಾಕಿನ ಬರಾಕತ್ತಿಲ್ಲ ಹೋಗಪ್ಪ. ಅಲ್ಲಿ ಹೋಗಲ್ ಕುಂದ್ರ ಹೋಗಲ್, ಸೈಡ್ ಕೊಡ್ತೇನೆ ಹೋಗ ಆಮೇಲೆ.
ಅಣ್ಣ ಏನಾರ ಇದ್ರ ಕೊಟ್ಟು ಬಿಡಣ್ಣ, ಹೋಗ್ತೇನಣ್ಣ. ಹಂಗ ಮಾಡ್ಬಾರ್ದಣ್ಣ.
ಇಲ್ಲ ಅನ್ನಾಕತ್ತಿಲ್ಲ, ಗಿರಾಕಿ ಬಂದಿಲ್ಲ, ನಾನೇ ನೋಡಿಲ್ಲ. ಕಿದ್ದಾಗ ಒಂದ್ ರೂಪಾಯಿ ಇಟ್ಕೊಂಡ್ ಕೂತಿಲ್ಲ ನೋಡಿಲ್ಲ.
ಅಣ್ಣ ಎರಡ್ ದಿನ ಆತಣ್ಣ ಊಟ ಮಾಡಿಲ್ಲ ಅಣ್ಣ.
ಹೋಗ, ನಾ ನಾಲ್ಕು ದಿನ ಆತು ಹೋಗಪ್ಪ ಊಟ ಮಾಡಿಲ್ಲ. ಹೋಗ, ನನ್ ಪಲಾವ್ ನನಗತ್ತಿ ನಾಗ ಆಗಲ್ತ ಹೋಗಲ್ಲಿ. ಯಾರು ಗಿರಾಕಿ ಬರತ್ತಿಲ್ಲ, ಕುಂದ್ರ ಹೋಗಲ್ಲಿ.
ಅಣ್ಣ ನಿನಗ್ ದೇವ್ರು ಒಳ್ಳೇದ್ ಮಾಡಂಗಿಲ್ಲ ಅಣ್ಣ.
ಹೋಗೋ ಇಲ್ಲಿ ಕುಂದ್ರಪ್ಪ, ನಿನ್ ಕಾಲ್ ಮುಗಿತಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಕಿರಿಕಿರಿ ಮಾಡಕ್ ಹೋಗ್ಬೇಡಿ, ಹೋಗ್ ಕುಂದ್ರ ಅಲ್ಲೇ. ಬೆಳಿಗ್ಗೆ ಬೆಳಿಗ್ಗೆ ಗಿರಾಕಿ ಇಲ್ಲ ಬಂದ ನೀವ.
ಓಯ್ ಅಣ್ಣ ಒಂದ್ ಎರಡು ರೂಪಾಯಿ ಇದ್ರ ಹಾಕಣ, ಹೋಗ್ಲಿ ಒಂದ್ ರೂಪಾಯಿ ಹಾಕಣ.
ಇಲ್ಲಣ್ಣ ಚಿಲ್ಲರ್ ಇಲ್ಲ ನೋಡ್ರಿ, ನೀವ ನೋಡ್ರಿ.
ಹಂಗಂದ್ರ ನನಗಿಂತ ದೊಡ್ಡ ಭಿಕ್ಷುಕ ಅದಿ ಬಿಡಪ್ಪ ನೀ.
ಹಾ ಎಲ್ಲಿ ದೇವ್ರ ಗಿವ್ರ ಅದ ನಿನ್ನಪ್ಪ ಇವ? ಹಾ ಭಿಕ್ಷುಕನ ವೇಷ ಹಾಕೊಂಡು ನನಗೆ ಚೆಕ್ ಮಾಡಾಕ್ ಬಂದಿರ್ಬೇಕು ಇವ. ಯಾರ ಬಡ್ರು ಬಂದ್ರ ಏನಾರ ರೊಕ್ಕ ಗಿಕ್ಕ ಕೇಳಿದ್ರ ಕೊಡ್ತಾನಿಲ್ಲೋ ಅಂತೇಳಿ. ಅಲ್ಲಲ್ಲಲ್ಲ, ದೇವ್ರು ಭಾಳ ಚಾಲು ಅದಿ ಬಿಡಪ್ಪ ನೀ. ದೇವ್ರ ನಮಸ್ಕಾರ ರೀ ದೇವ್ರ, ಬರ್ರಿ ಅಂಗಡ್ಯಾಗ ಬರ್ರಿ ಬರ್ರಿ ಕುಂದರ್ರಿ ನೀವು.
ನಮಸ್
ನಂಗೆ ನನಗೆ ಗೊತ್ತಾಗ್ಲಿಲ್ರಿಪ್ಪ, ಕ್ಷಮೆ ಮಾಡ್ರಿ.
ಹಗರು ಅಣ್ಣ.
ಮತ್ತೆ ನನಗೆ ಗೊತ್ತಾಗ್ಲಿಲ್ಲ ನೀವು ಯಾವ್ದೋ ವೇಷ ಹಾಕೊಂಡ್ ಬಂದಿರಿ, ಭಿಕ್ಷುಕನ ವೇಷ ಹಾಕೊಂಡ್ರಿ, ನಂಗೆ ಹೆಂಗ್ ಗೊತ್ತಾಗ್ಬೇಕು ಹೇಳ್ರಿ. ನೀವು ಪಲಾವ್ ತಿನ್ರಿ, ತಗೋರಿ ಪಲಾವ್ ತಿನ್ರಿ ನೀವು. ಮ ಶಾಪ ಗಿಪ ಕೊಟ್ಟಿಗಿಟ್ಟಿರಿಪ್ಪ ನೀವು. ತಗೋರಿ ತಿನ್ರಿ.
ಏನಾತಪ್ಪ ಇವಂಗ ಲಡ್ದುಲಾಟನಿಗ? ಸ್ವಲ್ಪ ಹಾಕ್ ಸ್ವಲ್ಪ.
ನಾಚ್ಕೋಬೇಡ್ರಿ ನೀವು, ನಿಮ್ಮ ಅಂಗಡಿ ರೀ. ತಿನ್ರಿ. ಹೆಂಗಾಗೈತ್ರಿ ಪಲಾವ್? ಚಲೋ ಆಗೈತಲ್ರಿ?
ಚಲೋ ಆಗೈತಪ್ಪ.
ನನ್ನ ಹೆಂಡತಿನ ಮಾಡಿದ್ದೀರಿ ಪಲಾವ್.
ಹಾ ಮಸ್ತ್ ಮಾಡಿ ಹೇಳ.
ಇಲ್ಲಿ ನೋಡ್ರಿ ಇಲ್ಲಿ. ಹಾಂ ಅವ ಯಾವ ಒಲ್ಲೆ ರೋಡಿನ ಕಡೆ ಧಾಬಾ ಹಾಕ್ಯಾನ್ರಿ ಅವ.
ಹಾ
ನನಗೆ ಹೆದರಿಕೆ ಬರಾಕತೈತ್ರಿ ನಿಮ್ ಕೂಡ ಮಾತಾಡಕ. ಅಲ್ಲಿ ಯಾರ ಧಾಬಾ ಹಾಕ್ಯಾನ್ರಿ, ನನ್ನ ಅಂಗಡಿಗೆ ಗಿರಾಕಿನ ಬರವಲ್ರಿ, ಹೆಂಗಾರ ಗಿರಾಕಿ ಬರೋಂಗ್ ಮಾಡ್ರಿ.
ನೀ ಹೆದರ್ಬ್ಯಾಡು, ಸೀದಾ ಮಾತಾಡ.
ಏ ಅಪ್ಪ ಬ್ಯಾಡ್ರಿಪ್ಪ, ನಾ ಹೆದರ್ಕೊಂಡ ಮಾತಾಡ್ತೀನಿ. ಮತ್ತ ಮ್ಯಾಲ ಬಂದಾಗ ನೀ ಏನೇನ್ ಮಾಡಿ, ನಾ ತಳಕ್ ಬಂದಾಗ ಹೆಂಗ್ ಮಾಡಿದೀನಿ ಅಂತ ಅನ್ಬಾರ್ದು ನೀವು. ಮತ್ತ ತಗೋರಿ ನೀವು ತಿನ್ರಿ.
ಹೆಂಗಿತ್ರಿ ಪಲಾವ್ ದೇವ್ರ?
ಏ ಭಾರಿ ಇತ್ತು ನೋಡಪ್ಪ ಪಲಾವ್.
ಹಾಂ ರೀ, thank you ರೀ, thank you.
ಹಾಂ ಮಸ್ತ್ ಇತ್ತು ನೋಡಪ್ಪ ಪಲಾವ್.
ಮಸ್ತ್ ಇತ್ರಿ ಪಲಾವ್.
ಹಾಂ ಮಸ್ತ್ ಇತ್ತು.
ಯಪ್ಪ ಭಾಳ ಖುಷಿ ಆತ್ರಿ, ಸಾರ್ಥಕ ಆತ್ರಿ ಪಲಾವ್ ಅಂಗಡಿ ಇಟ್ಟಿ ಸಾರ್ಥಕ ಆತ್ರಿಪ್ಪ. ನೀವು ಅದು ನೀವು ಚಲೋ ಐತಂದ್ರ ಅಲ್ಲಿ ಪಲಾವ್ ಸಾಕ್ರಿಪ್ಪ, ನನಗೆ ಅಟ್ಟ ಸಾಕು, ಮತ್ತೇನು ಬೇಡ್ರಿ.
ಎಷ್ಟಾತ ಪಲಾವ್ ತಿಂದಿದ್ದೆ?
ಹಾಂ ರೀ.
ಹಾಂ ಎಷ್ಟಾತ?
ಏ ರೊಕ್ಕ ಇಕ್ಕ ಬ್ಯಾಡ್ರಿಪ್ಪ, ಇಟ್ಕೊರಿ ರೊಕ್ಕ ನೀವು, ಬ್ಯಾಡ್ರಿ ರೊಕ್ಕ ಇಕ್ಕ ಬ್ಯಾಡ್ರಿ ಯಪ್ಪ.
ಏ ತಗೋರು,
ರೊಕ್ಕ ನಿಮ್ ಕಡೆ ಅಪ್ಪ, ಏ ರೊಕ್ಕ ಇಕ್ಕ ಬ್ಯಾಡ, ಇಟ್ಕೋರಿ ನೀವು.
ಏ ತಗೋರು, ನಾ ಪಲಾವ್ ತಿಂದಿನಲ್ಲೋ, ತಗೋ ಇದೆ.
ಏ ಬ್ಯಾಡ ಇಟ್ಕೋರಿಪ್ಪ, ಇಟ್ಕೊಳ್ಳಿರಿ
ಹಾಂ ತಗೋ.
ಯಪ್ಪ. ನಿಮ್ಮ ಕಡೆ ರೊಕ್ಕ ತಗೊಳಕತ್ತೇನಂದ್ರ ಯಪ್ಪ ಏನೋ ಪುಣ್ಯ ಮಾಡೇನ್ರಿ ನಾ ಒಟ್ಟ.
ಯಾಕೆ ಹಿಂಗೆ ಮಾಡಾಕತ್ತಾನ ಲೇಪ ಹುಚ್ಚರ್ಗತೆ? ಅಣ್ಣ ಎರಡು ದಿನ ಆತಣ್ಣ ಊಟ ಮಾಡಿಲ್ಲಣ್ಣ, ಹತ್ತು ರೂಪಾಯಿ ಹಾಕಣ, ನಿನ್ನ ಕೈಯಾಗ ಅದಾವಣ ಹಾಕಣ.
ಹಾಂ
ನೋಡಣ ಹೊಟ್ಟಿ ಒಳಗೆ ಹೋಗೈತಣ್ಣ, ಊಸ್ ಬರಾಕತ್ತಾವಣ್ಣ, ಊಟ ಮಾಡಿಲ್ಲ ಅಂತೇಳಿ ಹತ್ತು ರೂಪಾಯಿ ಹಾಕಣ ಹಾಕಣ.
ಹಾಂ ತಗೋರಿ.
ಅಣ್ಣ ನಿನಗೆ ದೇವ್ರು ಒಳ್ಳೇದ್ ಮಾಡ್ಲಿ ಅಣ್ಣ. ಅಣ್ಣ ಕೈ ಕೊಡಣ ಅಣ್ಣ, ಬರ್ತೇನಣ್ಣ.
ಹಾಂ ರೀ, ಹಾಂ ರೀ.
ಅಣ್ಣ ಬರ್ತೇನಣ್ಣ.
ಇನ್ನು ಇನ್ನೊಂದು ಸಲ ಬರ್ರಿ, ನಾಚ್ಕೋಬೇಡ್ರಿ, ನಿಮ್ದ ಅಂಗಡಿ. ಹಾಂ.
ಏನಾಯ್ತು ತಿನ್ನಾಕ?
ಅಯ್ಯೋ ಯಪ್ಪ, ಹಾ ದೇವ್ರು ಈಗಾರ ಹೋದ, ಇವ್ರು ಮತ್ತೆ ಬಂದ್ರ ಗಿರಾಕಿ ಬೇಡ್ಕೊಂಡಿದ್ದೆಲ್ಲ ಆಗಾಕತ್ತೈತಪ್ಪ. ಅಯ್ಯೋ ಹಾ ಪಲಾವ್ ಮತ್ತ ಚಾ ಐತ್ರಿ ಅಣ್ಣ, ಏನ್ ಕೊಡ್ಲಿರಿ?
ಏನ್ ಮಾಡಿ ಪಲಾವ್ ಇದೆ? ಪಲಾವ್ ಕೊಡ, ಎರಡು ಪಲಾವ್ ಕೊಡ.
ಹಾ ಕುಂದರ್ರಿ ಅಣ್ಣ, ಕೊಟ್ಟೆ.
ಪಟ್ನ ಕೊಡಪ್ಪ, ಹೊಟ್ಟೆ ಹಸದೈತಿ.
ಹಾ ಕೊಡಾತೇನ್ರಿ ಅಣ್ಣ. ಹಾ ತಗೋರಿ ಅಣ್ಣ.
ಅದ್ರಾಗ ಮೊಸರ.
ಹಾ ಕೊಟ್ಟೆ ತಡ್ರಿ ಅಣ್ಣ, ಮೊಸರು ಕೊಡ್ತೇನೆ, ಎಲ್ಲ ಕೊಡ್ತೇನೆ ತಡ್ರಿ, ಅವಸರ ಮಾಡಾಕ್ ಹೋಗ್ಬೇಡ್ರಿ.
ನೀ ಯಾಕೆ ಅವಸರ ಮಾಡಾಕತ್ತಿ ಓಪ?
ಹಾ ಇಲ್ರಿ ಅಣ್ಣಾರ, ತಗೋರಿ
ಮೊಸರು ಹಾಕು,
ಹಾಕಾಕತ್ತೇನೆ ತಡ್ರಿ, ತಗೋರಿ ಅಣ್ಣ.
ಸ್ವಲ್ಪ ಹೊತ್ತು ನೋಡಂಗಿಲ್ಲ, ಸ್ವಲ್ಪ ಜಾಸ್ತಿನ ಸುರುವಿ.
ಹಾಂ ರೀ ತಗೋರಿ.
ಹಾ
ಯಪ್ಪ ದೇವ್ರು ಬಂದು ಹೋದ ಗಿರಾಕಿ ಹಂಗ ಚಾಲು ನೋಡಿ.
ಸರಿ ಸಾಕು ಸಾಕು, ನೀರು ಮಾಡಿ ಗಿಡಿ ಮತ್ತೆ ನನಗೆ.
ತಗೋರಿ ಅಣ್ಣಾರ. ಮತ್ತೇನಾರ ಚಾ ಕೊಡ್ಲಿರಿ ಅಣ್ಣಾರ?
ಇದ್ರಾಗ ಸುರಿ ತಂಚ ಏನ್ ಮಾತಾಡತ್ತಿ? ತಿನ್ನಾಕರ ಬಿಡ.
ಇಲ್ಲ ತಗೋರಿ ಅಣ್ಣ, ತಿಂದು ಕುಡಿ ಅಂತ್ರಿ.
ತಂಬ ತಂಬ, ಇದು ಇದು ಪಲಾವ್ ತಿನ್ನೋದು ಬೇಡ, ಚಾ ಕೊಟ್ಟು ಬಿಡು ಹೋಲಿ. ಚಾನ ಕೊಡು, ಪಲಾವ್ ಬೇಡ, ಚಾನ ಕೊಟ್ಟು ಬಿಡು.
ಹಾಂ ರೀ, ಇಲ್ಲಿ ತಗೋರಿ ತಿನ್ರಿ,
ಅಲ್ಲ ತಿನ್ನು ಮಠ ತಡಿಯೋ ಮರ.
ಏನ್ ಅವಸರ ಮಾಡ್ತು? ಹ್ಮ್
ತಿಂದ ಆಮೇಲೆ ಚಾ ಕುಡುವಂತಿ ತಗೋರಿ.
ಸ್ವಲ್ಪ ನೀರು ಕೊಡ, ಕುಂದ್ರಾಕತ್ತಿಲ್ಲ.
ಹಾಂ ರೀ, ನೀರು ಏನಾರ?
ಹಾ
ಹಾಂ ರೀ.
ಚಲೋ ಅದ ನೀರ.
ಏ ಚಲೋ ಅದ ನೋಡ್ರಿ ಅಣ್ಣ, ಶಿವ್ ನೀರು ರೀ.
ಹ್ಮ್ ಚಲೋ ಮಾಡಿ ನೋಡು ಪಲಾವ್.
ಹಾಂ ರೀ.
ಹ್ಮ್ ಚಲೋ ಮಾಡಿ.
ಹಾಂ ರೀ ಹಾಂ ರೀ ಅಣ್ಣ.
ನೀನ ಮಾಡೇನು ಪಲಾವ?
ಹಾಂ, ನನ್ನ ಹೆಂಡತಿ ಮಾಡ್ಯಾಳ್ರಿ.
ಅದಕ್ಕೆ ಚಲೋ ಆಗ್ಯದ.
ಹಾಂ,
ತಿಂತೀಯ?
ಬ್ಯಾಡ ತಗೋರಿ, ತಿನ್ರಿ ನೀವು.
ಮತ್ತೆ ಹಂಗ್ಯಾಕೆ ನೋಡಾಕತ್ತಿ ತಿನ್ನಾರಂಗ? ತಿಂತಿ ಅಂದ್ರ ತಿನ್ ಬಿಡ.
ಇಲ್ಲಿ ತಗೋರಿ, ಇಲ್ಲಿ ತಗೋರಿ, ತಿನ್ರಿ ತಿನ್ರಿ.
ನೀನ್ ಬೇಕಂದ್ರೆ ಹಾಕೊಂಡ್ ತಿನ್ನು, ನಿನ್ನ ಅಂಗಡಿ ಐತಿ.
ಇಲ್ಲಿ ತಗೋರಿ. ಪಲಾವ್ ಹೆಂಗ ಹೆಂಗ್ ತಿನ್ನಾಕತ್ತೀರಿ? ಚಲೋ ಆಗೈತಿಲ್ಲೋ? ಮುಖ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿರಿ ನಮಗೆ. ಚಲೋ ಆಗೈತಿಲ್ರಿ ಪಲಾವ್?
ಚಲೋ ಆಗೈತೆ ತಗೋ.
ಮಸ್ತ್ ಆಗೈತೆ.
ಹಾಂ, ತಿನ್ರಿ ತಿನ್ರಿ ನೀವು.
ಮುಖ ಮುಖ ನೋಡಕ್ ಹೋಗ್ಬೇಡ.
ಭಾಳ ಹೊಟ್ಟೆ ಹಸ್ದಿತ್ತು ಅನಿಸ್ತೈತ್ರಿ ನೋಡ್ರಿ, ಅಲ್ಲಿ ಎಟ್ ಲಘು ತಿಂದ್ರಿ ಇವ್ರು.
ಮತ್ತ
ನಾವು ಪಲಾವ್ ಹಂಗ ಮಾಡ್ತೀವ್ರಿ, ಧಾರವಾಡದಾಗ ಫೇಮಸ್ ಪಲಾವ್ ಮುಗಳಪ್ಪ ಪಲಾವ್ ಅಂತಾರೆ.
ಸಾಕ.
ತೋರಿ.
ನನಗೆ ಸ್ವಲ್ಪ ಪಲಾವ್ ಹಾಕ ಎಕ್ಸ್ಟ್ರಾ
ಹಾಂ, ಎಕ್ಸ್ಟ್ರಾ ಪಲಾವ್ ಬರುದಿಲ್ರಿ ಹಂಗ.
ಹಾಕು, ಹೊಟ್ಟೆ ಹಸ್ತೈತಿ ಭಾಳ, ಸ್ವಲ್ಪ ಹಾಕ.
ಹಾಂ, ರೊಕ್ಕ ತಗೋತೇನೆ ನೋಡ್ರಿ ಅದ್ರದ್ದು.
ಹ್ಞೂ ಸ್ವಲ್ಪ ಮೊಸರು ಹಾಕ.
ತೋರಿ ಮೊಸರ್ರಿ.
ಹಾಂ ಹಾಕ್, ಸ್ವಲ್ಪ ಜಾಸ್ತಿನೇ ಸುರಿ.
ಹಾಂ ರೀ.
ಇನ್ನೊಂದು ಸ್ವಲ್ಪ ಹಾಕ್ತೇನೆ ನೋಡ, ಇನ್ನೊಂದು ಸ್ವಲ್ಪ ಹಾಕ್.
ಹಾಂ,
ಹ್ಞೂ ಹಾಂ ಸಾಕು.
ಸಾಕ್ರಿ.
ಇನ್ನೊಂದು ಸಲ ಕೇಳ್ದೆ ನಾವು ಹಾಕಂತಿ ಮತ್ತೊಮ್ಮೆ.
ಮೊಸರ ತಗೊಂಬಿಡ್ರಿ ನೀವು. ತಗೋರಿ ತಗೋರಿ, ಮೊಸರ ಕುಡ್ಕೊಂತ ತಿಂದು ಬಿಡ್ರಿ, ತಗೋರಿ.
ಏ ತಾಟ್ರ ಎಟ್ಟೈತದ?
ಬ್ಯಾಡ ಬಿಡೋಣ, ಬ್ಯಾಡ ಆಮ್ಯಾಗ. ಹ್ಞೂ
ಈಗ ತೊಳ್ಕೊಳ್ಳೋದು ಎಲ್ಲಿ ಹೊರಗೆ ಏನ?
ಹಾಂ ರೀ,
ಕೈ ತೊಳ್ಕೊಳ್ಳೋದು ಎಲ್ಲ ಅಂತ ಕೇಳಿ ನಾನು.
ಇಲ್ಲಿ ಕಿಸ್ದಾಗ ತೊಳ್ಕೊರಿ, ಇಲ್ಲಿ ಕೈ ತೋರಿ. ಕರೇನು ಹಾಕಾಕತ್ತೀರಲ್ರಿ, ಇಲ್ಲ ಹೊರಗೆ ತಕ್ಕೋರಿ, ಇಲ್ಲೇ ಕಿಸ್ದಾಗ ತಕ್ಕೊಂಡ ನೋಡ್ರಿ, ಇಲ್ಲೇ ಪ್ಲೇಟ್ ಹಾಕಾಕತ್ತೀರಲ್ ನೀವ.
ತಗೊಂಬಾಪ, ಶಾಣೆ ಅದಿ ನೀನು. ಹೇಳ್ಬೇಕಿಲ್ಲ ಮತ್ತೆ ಕಿಸ್ತಾಗ ತೊಳ್ಕೊಂಡಿ.
ತೋರಿ ಇದು, ತೋರಿ ತಿನ್ರಿ. ಕಿಸ್ದಾಗ ಹಾಕಿದ್ ನೋಡ್ರಿ, ಅದ್ ತಿನ್ರಿ. ಅದು
ಏನು ಮಾಡಕತ್ತಿಲ್ಲಪ್ಪ ನೀನ?
ಹುಚ್ಚರ ಮಾಡ್ಕೊಂತ.
ಸರಿ, ಚಾ ಕೊಡೋ ಯಾಡ.
ಚಾರಿ ಕುಂದರ್ರಿ.
ಹಾಂ
ಯಾರು ಚಾ ಏನ್ರಿ? ಪಾಸ್ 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 ಪಾಸ್.
ಹಾಂ ಏನು ಮೂರು ಕೊಡ್ತೀಯ ಮತ್ತೆ?
ತೋರಿ ಚಾ, ಬಿಸಿ ಬಿಸಿ ಚಾ ಐತ್ ನೋಡ್ರಿ.
ಏ ನಂಗೆ ಇಟ್ಟ ಕೊಡುವಪ್ಪ, ಭಾಳ ಬೇಡ, ಇಟ್ಟ ಕೊಡು ಇಟ್ಟ.
ಹಾಂ ರೀ, ಸರಿ,
ಏ ಫುಲ್ ಕೊಡ ನಂಗೆ, ಹತ್ರ ಹಾಕಂತಿ ಸ್ವಲ್ಪ ನೀ.
ಜಾಸ್ತಿ ಬಿತ್ತಡ್ರಿ ಇದು.
ಏ
ಇಟ್ಟು ಸಾಕೆ ನೋಡ್ರಿ, ಸ್ವಲ್ಪ ಐತಿ ಚಾ.
ಏನ್ ಮಾಡಿದೀನಿ?
ಸ್ವಲ್ಪ ಚಾ ಕೊಡಂದ್ರಿ ಅಲ್ಲಿ ನೀವು, ಜಾಸ್ತಿ ಬಿತ್ತದ ಕುಡ್ದೆ ನಾನು.
ಹಾಕೋ ಚಾ ಹಾಕ.
ಹಂಗ ಮಾಡಿ ಹಂಗ ಮಾಡುದು
ನಾ ಏನ್ ಮಾಡಿದೆ ರೀ, ನೀವು ಸ್ವಲ್ಪ ಚಾ ಕೊಡಂದ್ರಿ, ಜಾಸ್ತಿ ಬಿದ್ದಿತ್ತ ನಾ ಕುಡಿದು ಕೊಟ್ಟೆ.
ನಂದ ತಪ್ಪೈತು. ನಿನಗ ಚಾ ಸ್ವಲ್ಪ ಕೊಡಪ್ಪ ಅಂದಿದ್ ನಂದ ತಪ್ಪೈತಿ, ನಂದ ತಪ್ಪೈತು, ನಂದ ತಪ್ಪೈತಿ. ನಿನಗ ಸುಳ್ಳ ನಾ ಇಲ್ಲಿ ಬಂದಿದ್ದೆ ನೋಡ, ಏನ ನಾನ ತಪ್ಪು ಮಾಡೇನಿಲ್ಲ.
ಮತ್ ನೀವೇ ಹೇಳಿದ್ರಲ್ರಿ ನಿಮ್ದ ತಪ್ಪೈತಿ.
ಅದರು ಸ್ವಲ್ಪ ಚಾ ಕೊಡಂದೆಲ್ಲ, ಅದ್ ನಂದ ತಪ್ಪ, ನಂದ ತಪ್ಪ.
ತಗೋ, ಎಷ್ಟಾತ?
ನೂರು ರೂಪಾಯಿ ಆತ್ರಿ, ಎರಡು ಪಲಾವ್ ಎರಡು ಚಾ.
ಹಾ, ಇದು ತಗೋ, ನೂರು ರೂಪಾಯಿ ಇಟ್ಕೊಂಡ್ಬಿಡು.
ನೂರು ರೂಪಾಯಿ ಆತ?
ಹ್ಞೂ ರೀ.
ಹ್ಮ್, ಬಾರೋ ಬಾ, ನಂದ ತಪ್ಪಾಯ್ತು, ತಗೋರು.
ಏನು ಜಾಸ್ತಿ? ಏ ಬ್ಯಾಡಡಿ ಬ್ಯಾಡಡಿ.
ತಗೋಪ, ತಗೋ ಹೊಡಿ,
ಹಾಂ ಬ್ಯಾಡ ತಗೋರಿ, ಹೋಗ್ರಿ. ಜಗಳ ಬ್ಯಾಡ, ಈಗ ಜಗಳ ಮಾಡಾಕ್ ನಿಂತ್ರ ಮಾತ್ರ ನನಗೆ ಭಾಳ ಬರ್ತೈತಿ.
ನಂದ ತಪ್ಪೈತೆ.
ಏನಡ್ರಿ
ಹ್ಮ್, ಬಾ, ಶಾಣೆ ಅದೀನಿ.
ನಡಿಯೋಪ, ಹುಚ್ಚಿ ತಗದ ನೀವೇ.
ನೀವ ಹೇಳಿದ್ರಿಲ್ರಿ ಸ್ವಲ್ಪ ಕೊಡ ಅಂತೇಳಿ, ಅದಕ್ಕೆ ಸ್ವಲ್ಪ ಕೊಡಕತ್ತೆ ನಾನು.
ತಗೋ, ಸ್ವಲ್ಪ ಹೊಡೆದ್ ಬಿಡು, ತಗೋ ಹೊಡಿ,
ಇಲ್ ತೋರಿ,
ಏ
ಇರ್ಲಿ
ಇಲ್ ತೋ.
ನಡಿಲಪ್ಪ, ಹೋಗೋಣ.
ಇರ್ಲಿ.
ಗಿರಾಕಿನ ದೇವ್ರಿಪ್ಪ, ಗಿರಾಕಿನ ದೇವ್ರು.
ಏ ಸಾಕ್ರೆ, ಹೋಗಿ ಒಳಕುಂದ್ರ ಹೋಗ್ರಿ ನೀವು. ನಡಿಲೇಪ್ಪ.
ದೇವ್ರು ಬಂದು ಹೋದಾಗಿಂತರ ಪುರ್ಸತ ಇಲ್ಲ ನೋಡಪ್ಪ, ಗಿರಾಕಿ ಹಂಗ ಬಂದವರಾಗತ್ತಾರ.
ಅಣ್ಣ ಒಂದು ಸ್ಟಾರ್ ಕೊಡು.
ಸ್ಟಾರ್ ರೀ ಅಣ್ಣ,
ಹಾ ಸ್ಟಾರ್
ತೋರಿ ಅಣ್ಣ ಸ್ಟಾರ್.
ತೋಣ.
ಪಲಾವ್ ತಿನ್ಬೇಕಿತ್ರಿ,
ಏ ಪಲಾವ್ ಗಿಲಾವ್ ಬೇಡಪ್ಪ, ಈಗ್ರ ಊಟ ಮಾಡಿ ಬಂದೇನಿ.
ಅಣ್ಣ ಪುಲಾವ್ ಏಕ್ ನಂಬರ್ ಆಗಿತ್ತು ನೋಡ.
ಗೊತ್ತಾಯ್ತು ಪಲಾವ್ ಏಕ್ ನಂಬರ್ ಐತೆ ಅಂತ ಹೇಳಿ ನಮ್ಗೆ.
ತಗೋಲೆ.
ಏಕ್ ನಂಬರ್ ಮಾಡ್ಯಾ ನೋಡ್ ಪುಲಾವ್.
ಎಷ್ಟಾತಣ್ಣ?
ಎರಡು ಪಲಾವ್ ಅಲ್ರಿ, ಮತ್ ಚಾಗಿ ತಗೋತೀರೇನ?
ಅಣ್ಣ ಏ ಬೇಡಣ್ಣ,
ಚಾ ಸಿಗರೇಟ್ ಏನಾರ ಗುಟ್ಕ?
ಏ ನಾ ಕೊಡ್ತೇನೆ. ಏ ಬೇಡ,
ಏ ಬೇಡ, ಏನ್ ಬೇಡ.
ಹಾ,
ನಾ ಕೊಡ್ತೇನೆ ತಡ್ಲೆ.
ಸೆಕೆಂಡ್ ಕೊಡತ್ತೇನೆ
ಎರಡು ಪಲಾವ್ ಅರವತ್ತು ರೂಪಾಯಿ ರೀ ಅಣ್ಣಾರ.
ಎರಡು ಪಲಾವ್ ಅರವತ್ತು ರೂಪಾಯಿ.
ಹಾ, ಅರವತ್ತು ರೂಪಾಯಿ ಕೊಡ್ರಿ.
ನಾ ಕೊಡ್ತೇನೆ ತಡ್ಲೆ ಮಗ, ನಾ ಕೊಡ್ತೇನೆ ತಡ್ಲೆ.
ನಾ ಕೊಡ್ತೀನಿ ದೋಸ್ತ.
ನಾ ನಾ ಹೇಳಾಕತ್ತಿದ್ ಕೇಳ ಸ್ವಲ್ಪ ಮಂಜ, ನಾ ಹೇಳಿದ್ ಕೇಳ ಸ್ವಲ್ಪ, ನಾ ಕೊಡ್ತೇನೆ.
ನಾ ಏನ್ ಹೇಳತ್ತೀನಿ, ನಾ ಕೊಡ್ತೇನ್ಲಿ.
ನಾ ಮತ್ ನಾ ಏನ್ ಹೇಳಾಕತ್ತೇನೆ, ನಾನು ಕೊಡ್ತೇನೆ ಅನ್ನತ್ತೀನಿ ಮತ್ತ.
ನಾನು ಅದ ಹೇಳತ್ತೀನ, ನಾ ಕೊಡ್ತೇನೆ,
ಮತ್ ನಾ ಏನ್ ಹೇಳಾಕತ್ತೇನೆ, ಉಲ್ಟಾ ಹೇಳಾಕತ್ತೇನೆ ಏನ? ಏನು ಇಂಗ್ಲೀಷ್ನಾಗ ಹೇಳತ್ತೇನೆ?
ನಾ ಕೊಡ್ತೇನೆ ದೋಸ್ತ.
ಮತ್ ನಾ ಏನ್ ಹೇಳಾಕತ್ತೇನ? ಹ ನಾ ಕೊಡ್ತೇನಪ್ಪ ಅನ್ನತ್ತೀನಿಲ್ಲೋ ನಿನಗೆ.
ಸಿಟ್ಟು ತರ್ಸಾಕ್ ಹೋಗ್ಬೇಡ.
ನನಗೆ ಶೀಟ್ ತರ್ಸಾಕ್ ಹೋಗ್ಬೇಡ, ನಾ ಹೇಳಾತೇನೆ ನೋಡ್ ಮೊದ್ಲ.
ಈ ಡಬ್ರಿ ತಗೊಂಡ ತಲ್ಯಾಗ ಹೇರ್ತೇನೆ ನೋಡು ಮಗನ.
ಇದ್ ನೋಡಿಲ್ಲ ಗ್ಲಾಸ ತಗೊಂಡ್ ಹೇಳ್ತೇನೆ ಮಗನ ನಿನಗೆ.
ಸಕ್ಯಾ ನಾ ಕೊಡ್ತೇನೆ, ತಡ್ಕೋ ಸ್ವಲ್ಪ.
ನಾ ನಾ ಕೊಡ್ತೇನೆ ಅನ್ನತ್ತೀನಿಲ್ಲೋ ನಿನಗೆ.
ಕಾಲರ್ ಬಿಡ್ಲಿ, ಕಾಲರ್ ಬಿಡ್ಲಿ, ನಾ ಕೊಡ್ತೇನೆ.
ನಾ ನಾ ರೊಕ್ಕ ಕೊಡ್ತೇನೆ ಅನ್ನತ್ತೀನೋ ಮಂಜ, ನಾ ಕೊಡ್ತೇನೆ ಅನ್ನತ್ತೀನಿಲ್ಲೋ. ಮತ್ ನೋಡ
ಮತ್ತ ಮಗನ ನೋಡಿಲ್ಲ.
ಹಾಡ್ಬಿಟ್ಟಿ ನಾ ಹೇಳತ್ತೀನಿಲ್ಲೋ ಕೊಡ್ತೇನೆ ಅಂತೇಳಿ.
ಏ ಮೊನ್ನೆ ನೀ ತಿನ್ನಿಸಿದಿ, ಇವತ್ತು ನಾ ತಿನ್ಸಾಕತ್ತೇನ. ರೊಕ್ಕನು ನಾನ ಕೊಡ್ತೇನೆ ಇವತ್ತ.
ಹಾ ಅಂದ್ರ ಏನ್ ಮಾಡು ಈಗ? ನಾ ಕೊಡ್ತೇನೆ ಅನ್ನತ್ತೀನಿಲ್ಲೋ ನಿನಗೆ.
ನಾ ಕೊಡವಲಿ ಲೇ ಶಾಕ್ಯಾ,
ನಾ ಕೊಡವ್ಲಿ ಲೇ ಮಂಜ.
ಮತ್ತ
ಲೇ ರೊಕ್ಕ ಯಾರ ಕೊಡ್ರಿಪ್ಪ, ಯಾರ್ ಜಗಳ ಆಡಕತ್ತೀರಿ ಹೋಟೆಲ್ನಾಗ?
ಅಣ್ಣ ನಾ ಕೊಡ್ತೇನೆ ಅನ್ನತ್ತೀನಿಲ್ಲೋ,
ನಾ ಕೊಡ್ತೇನೆ,
ನಾ ಕೊಡ್ತೇನೆ.
ಯಾರ ಕೊಡ್ರಿ, ಒಟ್ಟ ಅರವತ್ತು ರೂಪಾಯಿ ಕೊಡ್ರಿ.
ಹಾ ನಾ ಕೊಡ್ತೇನೆ ತಡಿ, ನಾ ಕೊಡ್ತೇನೆ ತಡಿ.
ನಾ ಕೊಡ್ತೇನೆ, ನಾ ಕೊಡ್ತೇನೆ ಅಣ್ಣ. ನಾ ನೀ ಸರಿಲೇ.
ಏ ನಾ ಕೊಡ್ತೇನೆ.
ಏ ಹೋಟೆಲ್ನಾಗ ಜಗಳ ಗಿಗಳ ಆಡಕ್ ಹೋಗ್ಬೇಡ್ರಿಪ್ಪ.
ಕೊಡ್ತೀನಿ.
ಮಂಜ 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 ಹೇಳಿದ್ ಕೇಳು ನನ್ನ ಮಾತು, ನನ್ನ ಮಾತು ಕೇಳು ಮಂಜ. ನೀನ್ ಇಬ್ರು.
ಅರವತ್ತು ಅರವತ್ತು ರೂಪಾಯಿ ಕೊಡ್ರಿಪ್ಪ, ಯಾಕೆ ಜಗಳ ಆಡತ್ತೀರಿ? ಮಂಜ, ನನ್ನ ಮಾತು ಕೇಳು, ನಾನು ಕೊಡ್ತೇನೆ ಅನ್ನತ್ತೀನಿಲ್ಲ. ನಾ ಕೊಡ್ತೇನೆ ಮಂಜ. ನಾ ಕೊಡ್ತೇನೆ. ನಾ ಕೊಡ್ತೇನೆ ಅರವತ್ತು ರೂಪಾಯಿ. ನಾ ಕೊಡ್ತೇನೆ ಏ ಕಾಕ, ಏ ಮಂಜ, ನೋಡ್ ಮತ್ತೆ.
ಬಿಡಲೇ ಬಿಡು ನಿನ್ನು.
ನನಗ ಏನಾತ್ಲಿ?
ಅಯ್ಯೋ ಅಂಗಡಿಲಿ
ಹೈ
ಅಯ್ಯಪ್ಪ,
ಎಲ್ಲಿ ಹೋತ್ಲಿ?
ಎದ್ರ ಸಲ ಜಗಳ ಮಾಡ್ತಿದ್ದಿಲ್ಲ ನಾವು ಪಲಾವ್ ಸಲಾಗಿ, ಮತ್ತ ಅಂಗಡಿಯಲ್ಲಿ ಹೋತ್ಲಿ?
ಪಲಾವ್. ಹಾ ಅಯ್ಯೋ ಅಂಗಡಿಲಿ.
ಅಯ್ಯಪ್ಪ ಹೌದಲ್ಲಿ,
ಹಾ ಎಲ್ಲಿ ಬಂದೇವ್ ನಾವ?
ನನಗೆ ಗೊತ್ತಲೇ
ಮತ್ತ ಪಲಾವ್ಲಿ
ಪಲಾವ್ ಹೊಟ್ಯಾಗ ಹೋಗೈತಿ, ಕರ್ಗೈತಿ, ಮತ್ತೆ
ರೊಕ್ಕ
ಹೊಟ್ಟೆ ಇಲ್ಲ. ನಡಿಪ ಹೋಗೋಣ ಮನಿಗೆ, ಮತ್ತೇನ್ ಮಾಡ್ತೀಯ?
ನಡ್ಲಿಪ್ಪ, ತೇಕತ್ತೈತಿ, ನೀರು ಕುಡೋಣ ಅಂತ ನಡಿ ಮನೆಗೆ ಹೋಗಿ. ಚಪ್ಲಿ
ಚಪ್ಪಲಿ ಅಯ್ಯಪ್ಪ.
ಹೋ ನಡ್ಲಿಪ್ಪ, ಎಲ್ಲಿ ಚಪ್ಲಿ ಐತಿ?
ಏನ್ ಜಗಳ ಆಡಾಕತ್ತಿದ್ರಪ್ಪ ಹುಡುಗರ, ಪುರ್ಮಾಸಿ ಜಗಳ ಆಡಾಕತ್ತಿದ್ರು ಬಿಡ. ಅಲ್ಲ, ಎದಕ್ ಜಗಳ ಹತ್ತಿದ? ನಾನು ಮುಂದೆ ನನಗೂ ಗೊತ್ತಾಗ್ಲಿಲ್ಲಲ್ಲ ಎದಕ್ ಜಗಳ ಹತ್ತಿತ್ತ.